ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಯೂನಿವರ್ಸಿಟಿ ಆಯಿತು, ಆಯುರ್ವೇದಿಕ್ ಕಾಲೇಜ್ ಆಯಿತು, ವೆಟರ್ನರಿ ಯೂನಿವರ್ಸಿಟಿ ಆಯಿತು, ರಾಷ್ಟ್ರೀಯ ರಕ್ಷಣಾ ಯೂನಿವರ್ಸಿಟಿ ಆಯಿತು, ಕೇಂದ್ರೀಯ ವಿದ್ಯಾಲಯ ಆಯಿತು, ರ್ಯಾಪಿಡ್ ಆಕ್ಷನ್ ಫೋರ್ಸ್ ಆಯಿತು, ಭದ್ರಾವತಿಯ ದೂರದರ್ಶನ್ ಟವರ್ ಇವತ್ತು ಇಸ್ರೇಲ್ನಿಂದ ಟ್ರಾನ್ಸ್ಮಿಟರ್ ಹತ್ತು ಕೋಟಿಯ ಟ್ರಾನ್ಸ್ಮಿಟರ್ ಬರ್ತಾ ಇದೆ. ಇನ್ಮೇಲಿಂದ Bhadravati Akashvani F M radio ಇಡೀ ನಮ್ಮ ರಾಜ್ಯಕ್ಕೆ ಕೇಳುವಂತ ಒಂದು ವ್ಯವಸ್ಥೆ ಇನ್ನೊಂದು ತಿಂಗಳಲ್ಲಿ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ಮಲೆನಾಡು ಭಾಗದಿಂದ ದೊಡ್ಡ ಸಂಖ್ಯೆಯಲ್ಲಿ ಬೈಂದೂರು, ನಮ್ಮ ಹೊಸನಗರ, ನಮ್ಮ ತೀರ್ಥಹಳ್ಳಿ, ನಮ್ಮ ಸಾಗರ, ಸೊರಬ, ಈ ಬ- ಈ ಕಡೆ ಎಲ್ಲ ಮೂಲೆಗಳಲ್ಲಿ ವಿಶೇಷವಾಗಿ ಗುಡ್ಡಗಾಡು ಪ್ರದೇಶ ಬಿ ಎಸ್ ಎನ್ ಎಲ್ ಟವರ್ನ ಸಮಸ್ಯೆ ಇತ್ತು. ಇವತ್ತು ಇನ್ನೂರ ಎಂಬತ್ತು B S N L tower ಅನ್ನ ಕೇಂದ್ರದ ಮೋದಿಜಿಯವರ ಒಂದು ನೇತೃತ್ವದ ಸರ್ಕಾರ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದೆ. ಈಗಾಗಲೇ ಅದರ ಒಂದು ಕಾಮಗಾರಿನೂ ಕೂಡ ಶುರುವಾಗಿದೆ. ನಮ್ಮ ಶಿವಮೊಗ್ಗ ಕ್ಷೇತ್ರವನ್ನ ಬರುವಂತ ದಿನದಲ್ಲಿ ನಮ್ಮ ಯುವ ಶಕ್ತಿಗೆ ಕೇವಲ ಅವರಿಗೆ ಉದ್ಯೋಗನ ಕೂಡ ಕೊಟ್ಟು ನಾಲ್ಕು ಜನರಿಗೆ ಒಂದು ಉದ್ಯೋಗನ ಸೃಷ್ಟಿ ಮಾಡುವಂತ ಶಕ್ತಿಯನ್ನ ನಮ್ಮ ಶಿವಮೊಗ್ಗದ ಯುವ ಶಕ್ತಿಗೆ ಕೊಡ್ಲಿಕ್ಕೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಆ ದಿಕ್ಕಲ್ಲಿ ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ಗಮನವನ್ನ ಕೊಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ. ನಾವೆಲ್ಲರೂ ಕೂಡ ಗೌರವಿತ ಮಂತ್ರಿಗಳ ಮತ್ತು ವಿಶೇಷವಾಗಿ ಜಾರಕಿಹೊಳಿ ಸಾಹೇಬರ ಮಾತನ್ನು ನಾವು ಕೇಳಬೇಕಾಗಿದೆ. ಇಷ್ಟು ಮಾತ್ರ ಹೇಳ್ತೀನಿ, ಒಂದು ಸವಾಲಿನ ದಿನ ಬರುವಂತ ದಿನದಲ್ಲಿ ಇವತ್ತು ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ದೇಶ ಕಟ್ಟುವಂತ ಕಾರ್ಯ ಆಗ್ತಾ ಇದೆ. ಹಾಗೂ ದಿನ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಕೂಡ ಪೂಜೆ ಮಾಡ್ತೀವಿ. ಬೆಳಿಗ್ಗೆ ಪೂಜೆ ಮಾಡ್ಬೇಕಾದಾಗ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ನನ್ನ ಮನೆ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ತಾವೆಲ್ಲರೂ ಕೂಡ ಪೂಜೆಯನ್ನು ಮಾಡಿ ಹೂವನ್ನ ಹಾಕ್ಬೇಕಾದಾಗ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೂಡ ಒಳ್ಳೇದಾಗ್ಲಿ, ಗಡ್ಕರಿಜಿ ಕೂಡ ಕೂಡ ಒಳ್ಳೇದಾಗ್ಲಿ, ಇನ್ನೊಂದು ಹೂ ಉಳಿದಿದ್ರೆ ನಿಮ್ ರಾಘಣ್ಣಗೂ ಒಳ್ಳೇದಾಗ್ಲಿ ಅಂತ ಹೇಳಿ ತಾವೆಲ್ಲರೂ ಕೂಡ ಹಾರೈಸ್ಬೇಕು ಅಂತ ಹೇಳಿ ಆಶೀರ್ವಾದನ ಬೇಡ್ತಾ ಈ ಒಂದು ವಿಶೇಷವಾದಂತ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ಗಡ್ಕರಿ ಜಿ ಅವರಿಗೆ highway man of our country, highway man of our country ಅಂತೇಳಿ ಬಿರುದನ್ನ ನಾವೆಲ್ಲರೂ ಕೂಡ ಕೊಡಬಹುದು. ಅಂತ ಒಬ್ಬ ಗಡ್ಕರಿಜಿ ಅವರ ನೇತೃತ್ವದಲ್ಲಿ ಇಷ್ಟು ದೊಡ್ಡ ಒಂದು ಮೊತ್ತವನ್ನು ನಮಗೆ ಕೊಟ್ಟಿದ್ದಾರೆ. ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಗಡ್ಕರಿಜಿ ಅವರಿಗೆ ಹೃತ್ಪೂರ್ವಕವಾಗಿ ವಂದನೆ, ಅಭಿನಂದನೆ ತಿಳಿಸಿ, ವಿಶೇಷವಾಗಿ ಇದಕ್ಕೆ ಶಕ್ತಿ ಕೊಟ್ಟಂತ ನಮ್ಮೆಲ್ಲ ಅಧಿಕಾರಿಗಳು, ನಮ್ಮ ಶಿವಮೊಗ್ಗದಿಂದ ಹಿಡಿದು ಅಪ್ ಟು ಡೆಲ್ಲಿವರೆಗೂ ಕೂಡ ನಮ್ಮ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸಿ, ನನ್ನ ಧೀಮಂತ ನಾಯಕರಂತ ಸನ್ಮಾನಿಸಿದ ಗಡ್ಕರಿಜಿ ಅವರನ್ನ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಕೇವಲ ಹೈವೇಗೆ ಅಭಿವೃದ್ಧಿ ಮಾಡಲಿಲ್ಲ, ಆ ಒಂದು ರಸ್ತೆಗೆ ಸುಮಾರು ಆರ್ನೂರು ಕೋಟಿ ಅನುದಾನವನ್ನ, ಹಣವನ್ನ ಕೊಟ್ಟು ಈಗಾಗಲೇ ಅದರ ಅಭಿವೃದ್ಧಿ ಕಾರ್ಯ ಆಗ್ತಾ ಇದ್ರೆ ನಾವು ನೋಡ್ತಾ ಇದ್ದೀವಿ. ನಮ್ಮ ಶಿವಮೊಗ್ಗ ನಗರ ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ. ಬಾಟಲ್ ನೆಕ್ ಆಗ್ಬಾರ್ದು, ಟ್ರಾನ್ಸ್ಪೋರ್ಟೇಷನ್ ಸಮಸ್ಯೆ ಆಗ್ಬಾರ್ದು ಅಂತೇಳಿ ನಮ್ಮ ಶಿವಮೊಗ್ಗ ನಗರದ ಸುತ್ತನಲ್ಲಿ ಬರುವಂತ ಎಲ್ಲ ರಸ್ತೆಗಳಿಗೆ ಸೇತುವೆಯನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ವಿದ್ಯಾನಗರದ ಸೇತುವೆನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದರ ಒಂದು ಉದ್ಘಾಟನೆ ಆಗ್ತಾ ಇದೆ. ಬೈಪಾಸ್ ಅಲ್ಲಿ ತುಂಗಭದ್ರಾ ನದಿಗೆ ರಸ್ತೆ ಆಗ್ತಾ ಇದೆ. ವಿಶೇಷವಾಗಿ ತೀರ್ಥಹಳ್ಳಿಯಲ್ಲಿ ಸನ್ಮಾನಿಸಿದ ಜ್ಞಾನೇಂದ್ರ ಅವರ ಸಹಕಾರದಿಂದ ನಮ್ಮ ರೈತರ ಮನವೊಲಿಸಿ ಅಲ್ಲಿ ರಸ್ತೆ ಮತ್ತೆ ಸೇತುವೆ ಮಾಡುವಂತ ಕಾರ್ಯ ಕೂಡ ಈಗಾಗಲೇ ಎಲ್ಲ ಆಗಿದೆ. ಒಟ್ಟು ಈ ರೀತಿ ಇವತ್ತು ನೂರ ಮೂವತ್ತೊಂಬತ್ತು ಕೋಟಿಯ ಕಾಮಗಾರಿ ಉದ್ಘಾಟನೆ ಆಗ್ತಾ ಇದೆ. ಎರಡ್ ಸಾವಿರದ ನೂರ ಮೂವತ್ತೆಂಟು ಕೋಟಿಯ ಕಾಮಗಾರಿಯ ಶಂಕುಸ್ಥಾಪನೆ ಗೌರವಂತ ಗಡ್ಕರಿಜಿಯವರ ನೇತೃತ್ವದಲ್ಲಿ ಆಗ್ತಾ ಇದೆ. ಮತ್ತು ವಿಶೇಷವಾಗಿ ನಾವು ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಬೇಕಾಗಿರೋದು, ಕೊಲ್ಲೂರಿಂದ ಕೊಡಚಾದ್ರಿಗೆ ಕೇಬಲ್ ಕಾರ್ ಮುನ್ನೂರ ಐವತ್ತು ಕೋಟಿಯ ಕಾಮಗಾರಿಯ ಈಗಾಗಲೇ ಎಲ್ಲ ರೀತಿಯಂತಹ ಕೆಲಸ ಆಗ್ತದೆ. ರೆಸ್ಪೆಕ್ಟೆಡ್ ಗಡ್ಕರಿಜಿ ಅವರಿಗೆ ಹೃತ್ಪೂರ್ವಕವಾಗಿ ನಮ್ಮ ಮಲ್ನಾಡಿನ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
जनवरी दो हज़ार पच्चीस में हम पूरा करने की कोशिश करेंगे, ऐसा विश्वास मैं आपको सबको देता हूं। यह कर्नाटक के चार प्रमुख जिले तुमकुरु, हसन, चिकमगलूर एंड शिवमोगा को कनेक्ट करेगा। यह प्रमुख इंडस्ट्रियल टाउन्स, कॉयर इंडस्ट्री की राघवेंद्र जी ने बहुत बार यहाँ के कार्यों के बारे में मेरे ऑफिस में फॉलोअप किया। वो लगातार आते रहे और आप सबके प्रॉब्लम्स उन्होंने मेरे सामने रखे। उनके साथ साथ हमारे बाजू के एम पी जो देवेंद्रप्पा जी है, वो भी बेल्लारी के रोड के बारे में मेरे पास बहुत बार आते थे। उनको देखकर ही मैं बताता था कि अब ये होगा काम। तो विशेष रूप से मैं राघवेंद्र जी को और देवेंद्र अप्पा को उनके बहुत से काम, लगभग सब काम मैंने पूरे कर दिए हैं, इसलिए उनको बहुत बहुत अभिनंदन करता हूं, उनको धन्यवाद देता हूं।
मुझे बहुत खुशी है कि कर्नाटक एक प्रगतिशील और समृद्ध और संपन्न राज्य है। कर्नाटक की जो इकोनॉमी है वो I T sector से जुड़ी हुई है। बंगलोर कर्नाटक की हार्ट है और इसलिए स्वाभाविक रूप से कर्नाटक के विकास में जो गति बढ़ेगी उतना हमारे देश का विकास होगा। हमारे प्रधानमंत्री जी का ये मिशन है कि we need to have make Indian economy third largest economy in the world. हम दुनिया में तीसरी बड़ी इकोनॉमी बनना चाहते हैं।
ಮಾಡ್ತೀವಿ. ಸುಮಾರು ಹನ್ನೆರಡು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಬಹಳಷ್ಟು ಯೋಜನೆಗಳನ್ನ ನಮ್ಮ ಒಂಬತ್ತು ತಿಂಗಳಲ್ಲಿ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ ಅಂತ ಒಂದು ಯಾದಿಯನ್ನು ಕೊಟ್ಟಿದ್ರು ನನಗೆ. ಹನ್ನೆರಡು ವರ್ಷಗಳಿಂದ ಹನ್ನೆರಡು ವರ್ಷಗಳಿಂದ ಸುಮಾರು ಕಾಮಗಾರಿಗಳನ್ನ ಒಂದು ಯಾದಿಯನ್ನು ಕೊಟ್ಟಿದ್ರು ನಮ್ಗೆ. ಈ ರೀತಿ ನಿಮ್ಮ ಸರ್ಕಾರದಿಂದ ನಮ್ಗೆ ವಿಳಂಬ ಆಗಿದೆ, ತಾವು ಮಾಡಬೇಕಂದಾಗ ಅದನ್ನ ಪರಿಹಾರ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಮಾರ್ಚ್ವರೆಗೆ ಅವರು ಟೈಮ್ ಕೊಟ್ಟಿದ್ವಿ. ಮಾರ್ಚ್ನಲ್ಲಿ ಎಲ್ಲ ಕಾಮಗಾರಿಗಳನ್ನ ನಮ್ಮ ರಾಜ್ಯ ಸರ್ಕಾರದ ಎಲ್ಲ ಅವರಿಗೆ ಬೇಕಾಗುವಂಥ ಸವಲತ್ತು ಸೇವೆಗಳನ್ನು ಮಾಡ್ತೇವೆ ಅಂತ ಭರವಸೆ ಕೊಟ್ಟಿದ್ದೀವಿ. ಖಂಡಿತವಾಗಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ನಿಮಗೆ ಬೇಕಾಗುವಂಥ ಎಲ್ಲ ಸಪೋರ್ಟನ್ನು ನಮ್ಮ ಸರ್ಕಾರ ನೀಡಿದೆ ಅಂತ ಈ ವೇದಿಕೆ ಮುಖಾಂತರ ತಮಗೆ ಭರವಸೆಗಳನ್ನು ಕೊಟ್ಟು, ಈಗಾಗಲೇ ಈ ಭಾಗದ ಕಾಮಗಾರಿಗಳನ್ನು ರಾಘವೇಂದ್ರ ಹೇಳಿದ್ದಾರೆ, ಯಾವ ಕೆಲಸ ಎಷ್ಟಕ್ಕೆ ಮಾಡಿದ್ದೇವೆ, ಯಾವ ರೀತಿ ಮಾಡಿದ್ದೇವೆ ಅಂತ. ಹೀಗಾಗಿ ಖಂಡಿತವಾಗಿ ಕರ್ನಾಟಕ ಲೋಕೋಪಯೋಗಿ ಇಲಾಖೆ ಕೇಂದ್ರದ ಜೊತೆ ಕೈ ಜೋಡಿಸಿ ನಮ್ಮ ರಾಜ್ಯಕ್ಕೆ ಬರಬೇಕಾದ ಹಲವಾರು ಯೋಜನೆಗಳಿಗೆ ನಮ್ಮ ಸರ್ಕಾರ ಖಂಡಿತವಾಗಿ ಪ್ರಾಮಾಣಿಕ ಪ್ರಯತ್ನ ನಡೀತಾ ಇದೆ. ಜೊತೆಗೆ ಸ್ಥಳೀಯ ಶಾಸಕರು ಕೂಡ ಸುಮಾರು ಮೂರು ರಸ್ತೆಗಳನ್ನ.